ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದ ಅತಿಥಿ ಪ್ರಸಿದ್ಧ ಗಾಯಕಿ ಶ್ರೀಮತಿ KS Surekha. ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕೆನಿಸುವ ಇವರ ಅನುಪಮವಾದ ಸ್ವರಸಿರಿಯ ಹಾಡುಗಳಲ್ಲಿ ಸಾಹಿತ್ಯವು ಅಷ್ಟೇ ಸುಲಲಿತವಾಗಿ ಸುಸ್ಪಷ್ಟವಾಗಿ ನಲಿದಾಡುತ್ತದೆ. ಸುಮಾರು 30 ಚಲನಚಿತ್ರಗಳಿಗೆ ಗೀತೆಯನ್ನು ಹಾಡಿದ್ದಾರೆ ಶ್ರೀಮತಿ ಕೆ.ಎಸ್ ಸುರೇಖಾರವರು. ಅನೇಕ ಪ್ರಸಿದ್ಧ ಗಾಯಕ ಗಾಯಕಿಯರೊಡನೆ ಹಾಡಿದ್ದಾರೆ. ಅಸಂಖ್ಯ ಧ್ವನಿಸುರುಳಿಗಳಿಗೆ ಧ್ವನಿಯಾಗಿದ್ದಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಕೆ.ಎಸ್ ಸುರೇಖಾರವರ ಜೊತೆ ಮಾತನ್ನು ಆರಂಭಿಸೋಣ. ನಮಸ್ಕಾರ ಮೇಡಮ್, ಮಿಂಚು ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಮೇಡಮ್, ಕಾರ್ಯಕ್ರಮದ ಆರಂಭದಲ್ಲಿ ನಿಮ್ಮ ಒಂದು ಹಾಡಿನಿಂದಲೇ ಕಾರ್ಯಕ್ರಮವನ್ನು ಶುರು ಮಾಡಬಹುದಾ? ಜಿ.ವಿ. ಅಯ್ಯರವರ ಕೃಷ್ಣಲೀಲೆಯದ್ದನ್ನು ಹಾಡಿದರೆ ಬಹಳ ಸಂತೋಷ.
ಯಾವ ಹಾಡು ಹೇಳಿ? ಕೃಷ್ಣಲೀಲೆಯಲ್ಲಿ 2-3 ಹಾಡು ಹಾಡಿದ್ದೀನಿ.
ಯಾವುದಾದ್ರೂ ನಿಮ್ಮ ಚಾಯ್ಸ್.
ಹೋಗದಿರೈ ಹೋಗದಿರೈ ಹೋಗದಿರಯ್ಯ ಮಾರ ಸುಂದರ ಗಿರಿಧರನೇ, ಮಾರ ಸುಂದರ ಗಿರಿಧರನೇ, ಹೋಗದಿರಯ್ಯ ಹೋಗದಿರೈ ಹೋಗದಿರೈ ಹೋಗದಿರಯ್ಯ. ಓಕೆನಾ?
Thank you madam, ತುಂಬ ಚೆನ್ನಾಗಿದೆ. ನಿಮ್ಮ ಸಂಗೀತ ಯಾತ್ರೆಗೂ ಮೊದಲು ನಿಮ್ಮ ಬಾಲ್ಯ ಹೇಗಿತ್ತು, ನೀವು ಹುಟ್ಟಿ ಬೆಳೆದದ್ದು ಎಲ್ಲಿ ಅಂತ ಹೇಳಬಹುದಾ?
ನಾನು ಹುಟ್ಟಿದ್ದು ಕುಕ್ಕೆ ಸುಬ್ರಹ್ಮಣ್ಯ, ಬೆಳೆದಿದ್ದು ಅಲ್ಲೇ. ಸಂಗೀತ ಅಲ್ಲಿ ಮೊದಲನೇ ಪಾಠ ಅಂತ ಏನಿಲ್ಲ, ಅಮ್ಮ ಹಾಡ್ತಾ ಇದ್ರು, ಹಾಗೆ ಕೇಳಿ ಕೇಳಿ ಕಲ್ತಿದ್ದು. ದೇವಸ್ಥಾನದಲ್ಲಿ ನಾದಸ್ವರ ಕೇಳಿ ಕಲ್ತಿದ್ದು. ಹಾಗೆ ಅಲ್ಲಿ ನಾರಾಯಣ ಹಿತ್ತಾಳ್ ಅಂತ ಇದ್ರು, ಅವರೊಂದು ಸ್ವಲ್ಪ ಬೇಸಿಕ್ಸ್ ಎಲ್ಲ ಹೇಳ್ಕೊಡ್ತಾ ಇದ್ರು, ಅದನ್ನು ಸ್ವಲ್ಪ ಕಲ್ತ್ಕೊಂಡಿದ್ದೆ. ಆಮೇಲೆ ಹೆಚ್ಚಿನ ಶಿಕ್ಷಣಕ್ಕೋಸ್ಕರ, ಸಂಗೀತದಲ್ಲಿ ಹೆಚ್ಚಿನ ಶಿಕ್ಷಣಕ್ಕೋಸ್ಕರ ಮೈಸೂರಿಗೆ ಬಂದು ಅಲ್ಲಿ ನಾನು ವಸಂತ ಲಕ್ಷ್ಮಿ ಮತ್ತು ನಮ್ಮ ಜಯಮಾ ಮೇಡಮ್ ಅವ್ರ ಹತ್ರ ಎಲ್ಲ ನಾನು ಕರ್ನಾಟಕ ಸಂಗೀತ ಪ್ರಾಕ್ಟೀಸ್ ಮಾಡಿದೆ.
ಪ್ರಾಥಮಿಕ ಶಿಕ್ಷಣ ಎಲ್ಲ ಆಗಿದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿಯೇ ಮೇಡಮ್?
9ನೇ ತರಗತಿಯವರೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಓದಿದ್ದು. ಆಮೇಲೆ ಮೈಸೂರಿಗೆ ಬಂದಮೇಲೆ ಭಗಿನಿಯಲ್ಲಿ 10th ಮುಗಿಸ್ಕೊಂಡು ಆಮೇಲೆ ಮಹಾರಾಣಿ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗ ತೆಗೆದುಕೊಂಡು BCom ಮಾಡಿದೆ ಅಷ್ಟೆ.
ನಿಮಗೆ ಸಂಗೀತದ ಆಸಕ್ತಿ ಬೆಳೆಯಲಿಕ್ಕೆ ಕಾರಣ ಯಾವುದು ಮೇಡಮ್?
ಆಸಕ್ತಿ ಅಂದರೆ ಚಿಕ್ಕ ವಯಸ್ಸಿಂದ ಸುಬ್ರಹ್ಮಣ್ಯ ಅಂದರೆ ನಿಮ್ಗೆ ಗೊತ್ತಿರಬೇಕು, ಫುಲ್ಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವಾಗಲೂ ನಡೀತಾನೆ ಇತ್ತು ನಾನು ಚಿಕ್ಕವಳಿರ್ಬೇಕಾದ್ರೆ. ಅಲ್ಲಿಗೆ ಸುಮಾರು ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ತಾಯಿದ್ರು. ನಮ್ಮ ವಿದ್ಯಾಭೂಷಣ್ ಅವರು ಅಲ್ಲಿ ಮಠದಲ್ಲಿ ಇರ್ಬೇಕಾದ್ರೆ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಬರ್ತಾಯಿದ್ರು. ಅವ್ರದ್ದೆಲ್ಲ ಹಾಡುಗಳನ್ನು ಕೇಳ್ತಾ ಇದ್ದೆ. ನಮ್ಮ ತಂದೆಗೆ ತುಂಬ ಆಸಕ್ತಿ, ಅವರಿಗೆ ಸಂಗೀತ ಅಂದರೆ ಅವರಿಗೆ ತುಂಬ ಆಸಕ್ತಿ. ಅವರು ಸ್ವಲ್ಪ ನನಗೆ ನನ್ನ ಹಾಡೋ ಒಂದು ಹುಚ್ಚಿಗೆ ಒಂದಷ್ಟು ಹಾಡುಗಳನ್ನು ಕಲಿ ಅಂತಂದ್ಬಿಟ್ಟು ಈ ಗ್ರಾಮ್ಫೋನಲ್ಲಿ ಹಾಡುಗಳೆಲ್ಲ ಹಾಕಿ ಕೇಳಿಸ್ತಾ ಇದ್ರು. ಹಾಗೆ ರೇಡಿಯೋದಲ್ಲಿ ಕೇಳ್ತಾ ಇದ್ದೆ. ಹೀಗೆ ಕೇಳಿ ಕೇಳಿನೇ ನನಗೆ ಹಾಡಬೇಕು ಅನ್ನೋದು ಆಸೆ ಶುರುವಾಗಿತ್ತು. ತೀರಾ ಚಿಕ್ಕ ವಯಸ್ಸಲ್ಲಿ, ಒಂದು 3 ವರ್ಷ 4 ವರ್ಷ ಇರಬೇಕಾದ್ರೆ ನಾನು ಹಾಡ್ತಾ ಇದ್ದೆ ಅಂತೆ. ಹಾಗೆ ಮುಂದೆ ದೊಡ್ಡವ್ರದ್ದೆಲ್ಲ ಒಬ್ರೊಬ್ರದ್ದೇ ಕೇಳ್ತಾ ಕೇಳ್ತಾ ಇನ್ನೂ ಜಾಸ್ತಿ ಕಲಿಬೇಕು ಅಂತ ಅನ್ನೋದು ಆಸೆ ಬಂತು. ಒಂದು 4 ಜನ ಪರವಾಗಿಲ್ಲ ಇವಳು ಹಾಡ್ತಾಳೆ ಅಂತ ಹೇಳಿದಾಗ, ಓ ಪರವಾಗಿಲ್ಲ ನಾನು ಹಾಡಬಲ್ಲೆ ಅಂತ ನನಗೆ ಆವಾಗ ಸ್ವಲ್ಪ ಆತ್ಮವಿಶ್ವಾಸ ಬೇರೆ ಬರ್ತಾ ಇತ್ತು. ಹಾಗಾಗಿ ನಾನು ಸಂಗೀತನ ಕಲಿಯೋಕ್ಕೆ ಅದೇ ಪ್ರೇರಣೆ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ.
ಬಾಲ್ಯದಲ್ಲಿ ನಿಮ್ಮ ಮೇಲೆ ಗಾಢ ಪರಿಣಾಮ ಬೀರಿದ ಗಾಯಕರು ಯಾರು ಮೇಡಮ್?
ಈ ಒಂದು ಎರಡು ಅಂತ ಸುಮಾರು ಜನ. ಆ್ಯಕ್ಚುಲಿ ಫಸ್ಟು ಎಸ್ ಜಾನಕಿ ಅವರ ಹಾಡುಗಳನ್ನು ನಾನು ಹಾಡ್ತಾ ಇದ್ದೆ. ಅವರ ಹಾಡುಗಳನ್ನೇ ತುಂಬ ಕಲಿಯೋಕ್ಕೆ ನಮ್ಮ ತಂದೆಯವರು ಗ್ರಾಮ್ಫೋನಲ್ಲಿ ಹಾಕಿ ಕೊಡ್ತಾಯಿದ್ರು. ಆಮೇಲೆ ರೇಡಿಯೋದಲ್ಲಿ ಬರುವ ಎಲ್ಲ ಗಾಯಕ ಗಾಯಕಿಯರು, BK Sumitra ಇರ್ಬೋದು, SPB ಅವರು ಇರ್ಬೋದು, ಡಿವೋಷನಲ್ಲು ಆವಾಗ ತುಂಬ ಭಕ್ತಿಗೀತೆಗಳನ್ನೇ ಜಾಸ್ತಿ ಕೇಳ್ತಾ ಇದ್ದೆ.
ಮಂಗಳೂರು ಆಕಾಶವಾಣಿ.
ಮಂಗಳೂರು ಆಕಾಶವಾಣಿ, ಬೆಂಗಳೂರು ಆಕಾಶವಾಣಿ ಯಾವುದೇ ಇರಲಿ ಭಕ್ತಿಗೀತೆಗಳನ್ನು ಜಾಸ್ತಿ ಕೇಳ್ತಾ ಇದ್ದೆ. ಜೊತೆಗೆ ಚಲನಚಿತ್ರ ಗೀತೆಗಳನ್ನು ಕೇಳ್ತಾ ಇದ್ದೆ. ತುಂಬ ಜನ ಸಿಂಗರ್ಸ್ ಪ್ರಭಾವ ಬೀರಿದ್ದಾರೆ. ಮತ್ತು ನಮ್ಮ ವಿದ್ಯಾಭೂಷಣ್ ಇದ್ದರು, ಪುತ್ತೂರು ನರಸಿಂಹನಾಯಕ್ ಅವರ ಗೀತೆಗಳಂತೂ ಪ್ರೇರಣೆ ಪಡೆದಿದ್ದೀನಿ. ಎಲ್ಲ ಗಾಯಕರಲ್ಲಿ ಒಂದೊಂದು ಒಳ್ಳೆಯ ಲಕ್ಷಣಗಳು ಇರೋದನ್ನೆಲ್ಲ ನಾನು ಕಲಿಯೋಕ್ಕೆ ಆಸೆ ಪಡ್ತಾ ಇದ್ದೆ, ಕಲಿತಾ ಇದ್ದೆ.
ಮುಂದೆ ಮೈಸೂರಿಗೆ ಬಂದ ನಂತರ ಸಂಗೀತದ ಪ್ರಯಾಣ ಹೇಗೆ ಮುಂದುವರಿಯಿತು ಹೇಳ್ಬೋದಾ?
ನಾನು ಬೇಸಿಕ್ಸು ಕರ್ನಾಟಕ ಎಲ್ಲ ಕಲ್ತಿದ್ದೆ. ಆಮೇಲೆ ಸ್ವಲ್ಪ ಶಾಸ್ತ್ರಬದ್ಧವಾಗಿ ಕಲ್ತಿರಲಿಲ್ಲ ಊರಲ್ಲಿರುವಾಗ. ಮೈಸೂರಿಗೆ ಬಂದಮೇಲೆ ಅದನ್ನು ಶಾಸ್ತ್ರಬದ್ಧವಾಗಿ ಕಲಿಯೋ ಒಂದು ಅವಕಾಶ ಸಿಕ್ತು, ಮಾಡಿದೆ. ಜೂನಿಯರ್ ಎಕ್ಸಾಮ್ ಮಾಡಿಕೊಂಡೆ, ಸೀನಿಯರ್ ಎಕ್ಸಾಮ್ ಮಾಡಿಕೊಂಡೆ, ವಿದ್ವತ್ ಪಾಠಗಳು ಎಲ್ಲ ಆಯಿತು. ಅಲ್ಲಿ ಹೈಸ್ಕೂಲಲ್ಲಿ ಇರಬೇಕಾದ್ರೆ, ಕಾಲೇಜಲ್ಲಿ ಇರಬೇಕಾದ್ರೆ ಎಲ್ಲ ಕಾಂಪಿಟೇಷನ್ಗಳಿಗೆಲ್ಲ ಹೋಗ್ತಾ ಇದ್ದೆ. ಆಕಾಶವಾಣಿ ಗ್ರೇಡ್ ಮಾಡಿಕೊಂಡೆ, ಅಲ್ಲಿ ಆಕಾಶವಾಣಿಯಲ್ಲಿ ಹಾಡ್ತಾ ಇದ್ದೆ. ಚೆನ್ನಾಗಿತ್ತು ಮೈಸೂರಲ್ಲಿ. ಬಹುಶಃ ನಂದು ಇನ್ನೂ ನಾನು ಸಂಗೀತವನ್ನೇ ನನ್ನ ಪ್ರೊಫೆಷನಾಗಿ ತಗೊಳ್ಬೇಕು ಅನ್ನೋ ಒಂದು ಭರವಸೆ ಸಿಕ್ಕಿದ್ದು ನನಗೆ ಮೈಸೂರಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಯಾವುದಾದ್ರೂ ಒಂದು ಸಾಲ ಭಾವಗೀತೆ ಯಾವುದಾದ್ರೂ ಹಾಡ್ಬೋದಾ ಮೇಡಮ್?
ಹೇಳ್ಬೋದು. ಯಾವ ಸ್ವರದಲ್ಲಿ ಯಾವ ಲಯದಲ್ಲಿ ಪ್ರೀತಿದ ನೀರವಗೈವುದೋ ಯಾವ ಸ್ವರದಲ್ಲಿ ಯಾವ ಲಯದಲ್ಲಿ ಪ್ರೀತಿದ ನೀರವಗೈಯುವುದೋ, ಯಾವ ಕಾಡಲಿ ಯಾವ ಬೀಡಲಿ, ಯಾವ ಕಾಡಲಿ ಯಾವ ಬೀಡಲಿ ನಲ್ಮೆಯಂತೆ ಚಿಗುರೊಡೆಯುವುದು, ಯಾವ ಸ್ವರದಲ್ಲಿ ಯಾವ ಲಯದಲ್ಲಿ ಪ್ರೀತಿದ ನೀರವಗೈಯುವುದು. ಇದು ಡಾಕ್ಟರ್ ಜಯಶ್ರೀ ಅರವಿಂದ್ ಅವರು ಬರೆದು ಅವರೇ ಸಂಗೀತ ಸಂಯೋಜನೆ ಮಾಡಿರುವಂಥ ಗೀತೆ. ಇದನ್ನು ನಾನೇ ಹಾಡಿದ್ದೀನಿ. ಇದು ಬಹುಶಃ ನನ್ನ ಮೊತ್ತ ಮೊದಲನೇ ವರ್ಷದ ಕ್ಯಾಸೆಟ್ಗಳಲ್ಲಿ ಇದು ಒಂದು, 91ನೇ ಇಸ್ವಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನೀವು ಆಕಾಶವಾಣಿಗೆ ಹಾಡಿದ್ದು ಮೊದಲು ಯಾವಾಗ ಮೇಡಮ್?
ಆಕಾಶವಾಣಿಯಲ್ಲಿ ಬಹುಶಃ 85ರಲ್ಲಿ ನಾನು ಯುವವಾಣಿಯಲ್ಲಿ ಅಲ್ಲಿ ಹಾಡ್ತಾ ಇದ್ದೆ. ಅಲ್ಲಿ HR Leelavathi ಅವರು, KP Upadhyaya ಅವ್ರದ್ದೆಲ್ಲ ಸಂಯೋಜನೆಗಳು ಸುಮಾರು ಹಾಡಿಸ್ತಾ ಇದ್ರು, ಗ್ರೂಪಲ್ಲಿ ಹಾಡಿಸ್ತಾ ಇದ್ರು. ಅಲ್ಲಿ ಒಳ್ಳೆ ಗಾಯಕರಿದ್ರು, ಅವ್ರ ಜೊತೆ ಎಲ್ಲ ಹಾಡ್ತಾ ಇದ್ದೆ ನಾನು. ಅಲ್ಲಿ ಸುಮಾರು ಹಾಡುಗಳನ್ನು ಹಾಡಿದ್ದೀನಿ ಆಕಾಶವಾಣಿಯಲ್ಲಿ. ತನನ ತೋಂ ತೋಂ ತನನ ತೋಂ ತೋಂ ತನನ ತೋಂ ತೋಂ ರಿಂಗಣ, ಹೃದಯ ರಂಗದಿ ಹರೆಯ ವರಳನು ಸ್ವಪ್ನ ರಂಜಿತ ರಂಜನ, ಸ್ವಪ್ನ ರಂಜಿತ ರಂಜನ, ತನನ ತೋಂ ತೋಂ ತನನ ತೋಂ ತೋಂ ತನನ ತೋಂ ತೋಂ ರಿಂಗಣ, ತನನ ತೋಂ ತೋಂ ರಿಂಗಣ. ಇದು HR Leelavathi ಅವರ ಸಂಯೋಜನೆ, ಸನದಿ ಅವ್ರದ್ದು. ಆಮೇಲೆ ಇನ್ನೊಂದು ಚಿರವಾಗಲಿ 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 ನಿನ್ನ ನೆನಪು ನನ್ನ ಮನದಿ, ಹೇ ಗುರು ಹೇ ಗುರು, ನಿನ್ನ ನೆನಪು ನನ್ನ ಮನದಿ, ಹೇ ಗುರು ಹೇ ಗುರು, ಚಿರವಾಗಲಿ ಚಿರವಾಗಲಿ ಚಿರವಾಗಲಿ. ಇದು ಕುವೆಂಪು ಅವ್ರದ್ದು ಗೀತೆ, KP Upadhyaya ಅಂತ ಅವರು ಸಂಯೋಜಿಸಿದ ಗೀತೆ. ಈ ಥರ ಹಲವಾರು ಗೀತೆಗಳು ಸುಮಾರು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಅಲ್ಲಿ ಆಕಾಶವಾಣಿಗೆ ಬರ್ತಾ ಇದ್ರು, ಹಾಡಿಸ್ತಾ ಇದ್ರು.
ನಾನು ಬ್ಯಾಂಗ್ಳೂರಿಗೆ ಬಂದ ಮೇಲೂ ಕೂಡ ಬಿ ಗ್ರೇಡು ಎ ಗ್ರೇಡ್ ಆದಮೇಲೂ ಹೋಗಿ ಹಾಡಿದ್ದೀನಿ ಅಲ್ಲಿ ಮೈಸೂರಲ್ಲಿ. ಆಮೇಲೆ ನಾನು ಬ್ಯಾಂಗ್ಳೂರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಆಮೇಲೆ ಬ್ಯಾಂಗ್ಳೂರು ಆಕಾಶವಾಣಿಯಲ್ಲಿ ಹಾಡ್ತಾ ಇದ್ದೆ.
ಬಹುಶಃ ನಮ್ಮ ಬಾಲ್ಯದ ದಿನಗಳಲ್ಲೆಲ್ಲ ನಿಮ್ಮ ಹಾಡುಗಳನ್ನು ಕೇಳ್ತಾ ನೀವೆಲ್ಲ ನಮ್ಮ ಮನೆಗೆ ನಿತ್ಯ ಅತಿಥಿಗಳಾಗಿದ್ರಿ.
<laughs> ಹೌದು, ಮಂಗಳೂರು ಆಕಾಶವಾಣಿಯಲ್ಲಿ.
ಆಕಾಶವಾಣಿಯಲ್ಲಿ ಸದಾ ಕೇಳ್ತಿದ್ವಿ. ಹೌದು
ಹೌದು, ಮಂಗಳೂರು ಆಕಾಶವಾಣಿಯಲ್ಲಿ ಹಾಡಿದ್ದೀನಿ. ಇವ್ರು ಕದ್ರಿ ಅವರಿದ್ದರು, ವಸಂತ್ ಕದ್ರಿ, ಆಮೇಲೆ MS Giridhar ಅವರ ಸಂಯೋಜನೆಗಳು. ಅವಾಗೆಲ್ಲ ಅಲ್ಲಿಗೆ ಸ್ಪೆಷಲ್ ಆಡಿಯನ್ಸು ಕನ್ಸರ್ಟ್ ಅಂತ ಎಲ್ಲ ಮಾಡ್ತಾಯಿದ್ರು, ಅವಾಗೆಲ್ಲ ಕರೆಸ್ತಾ ಇದ್ರು. ನಾನು ಬ್ಯಾಂಗ್ಳೂರಿಂದ ಅಲ್ಲಿಗೆ ಹೋಗಿ ಮಂಗಳೂರಲ್ಲಿ ಹಾಡಿ ಬರ್ತಾ ಇದ್ದೆ ನಾನು. ಸೊ ಅದೆಲ್ಲ ನೀವು ಊರಲ್ಲಿ ಕೇಳ್ತಾ ಇದ್ದಿರ್ಬೋದು ಆ ಹಾಡುಗಳನ್ನೆಲ್ಲ.
ಹೌದು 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 ಹೌದು. ಮಂಗಳೂರು ಆಕಾಶವಾಣಿಯದ್ದು ಮತ್ತೆ ಎಲ್ಲವೂ ಕರ್ನಾಟಕದ ಎಲ್ಲ ಧಾರವಾಡ, ಬೆಂಗಳೂರು ಎಲ್ಲದರದ್ದು ಕೇಳ್ತಾ ಇದ್ವಿ.
ಹ್ಞೂ, ಹೌದು ಹೌದು, ಧಾರವಾಡ, ಭದ್ರಾವತಿ ಅಲ್ಲೂ ಎಲ್ಲ ಹಾಡಿದ್ದೀನಿ ಹೋಗಿ.
ಹೌದು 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 ಹೌದು.
ಹ್ಞೂ,
ಮತ್ತೆ ಮೇಡಮ್, ನಿಮ್ಮ ಮೊಟ್ಟ ಮೊದಲ ಭಾವಗೀತೆಯ ಧ್ವನಿ ಮುದ್ರಣ ಯಾವಾಗಾಯಿತು?
ಅದು ನಾನು ನಂದು ಡಿಗ್ರಿ ಮುಗಿಸ್ಕೊಂಡು ಒಂದು ಈ ಗೌರ್ಮೆಂಟ್ದೊಂದು ಯುವಜನೋತ್ಸವ ಅಂತ ಮಾಡ್ತಾರೆ, ಅದರಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯವರು ಸ್ಪರ್ಧೆಗಳನ್ನು ಇಡ್ತಾಯಿದ್ರು. ಅದರಲ್ಲಿ ನನಗೆ ಪ್ರೈಸ್ ಬಂದಿತ್ತು. ಅದನ್ನು ತಗೊಳ್ಳೋಕೆ ಅಂತ ಬ್ಯಾಂಗ್ಳೂರಿಗೆ ಬಂದಿದ್ದೆ. ಬ್ಯಾಂಗ್ಳೂರಿಗೆ ಬಂದಿದ್ದಾಗ ಧ್ವನಿ ಪರೀಕ್ಷೆಗೋಸ್ಕರ ಅರವಿಂದ್ ಸ್ಟುಡಿಯೋ ಅಂತ ಅಲ್ಲಿ ಬಂದಿದ್ದೆ. ಅಲ್ಲಿ ಬಂದಾಗ ಫಸ್ಟು ಧ್ವನಿ ಪರೀಕ್ಷೆಯಲ್ಲಿ ನನ್ನ ವಾಯ್ಸು ಕೇಳಿಬಿಟ್ಟು ಅಲ್ಲಿ ಜಯಶ್ರೀ ಅರವಿಂದ್ ಅವರು ನನ್ನನ್ನು ಈ ಭಾವಗೀತೆಗಳೊಂದು ಕಂದನ ಕಾವ್ಯ ಅಂತ ಅದಕ್ಕೆ ಹಾಡಿಸಿದ್ರು. ಅಲ್ಲಿ ಸುಮಾರು ಫಸ್ಟು ಟ್ರ್ಯಾಕ್ ಹಾಡಿದ್ದೆ ನಾನು ಒಂದು 30-40 ಗೀತೆಗಳಿಗೆ. ಅದರಲ್ಲಿ ಒಂದು 10-15 ಗೀತೆಗಳನ್ನು ನಾನೇ ಹಾಡಿದ್ದೀನಿ. ಕಂದನ ಕಾವ್ಯ, GP Rajaratnam. ಬಹುಶಃ ಅದು ನಂದು ಅದನ್ನು TV ಸೀರಿಯಲ್ಗೋಸ್ಕರ ಮಾಡಿದರು ಬಿ ಸುರೇಶ್ ಅವರು. ಅದರಲ್ಲಿ ಹಲವಾರು ಹಾಡುಗಳನ್ನು ಹಾಡಿದ್ದೆ.
ಮತ್ತೆ ನಿಮಗೆ ತುಂಬಾ ದೊಡ್ಡ ವೇದಿಕೆಯ ಕಾರ್ಯಕ್ರಮಗಳು ಮೊದಲಿನದ್ದು ನೆನಪಿಸ್ಕೊಳ್ಬಹುದಾ?
ಹಾಂ, ಮೊದಲನೇ ಕಾರ್ಯಕ್ರಮಗಳು ಅಂದರೆ ಮೊದಲಿಗೆ ನಾನು ಇವರು ನಮ್ಮ ಪುತ್ತೂರು ನರಸಿಂಹನಾಯಕ್ ಅವ್ರ ಜೊತೆ ಹಾಡ್ತಾ ಇದ್ದೆ ನಾನು. ಅವ್ರ ಜೊತೆಗೆ ಸುಮಾರು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಹಾಡಿದ್ದೀನಿ. ಕರ್ನಾಟಕ ಅಲ್ಲದೆ ಹೈದರಾಬಾದು, ಈ ಥರ ಚೆನ್ನೈ, ಆಮೇಲೆ ಬಾಂಬೆ ಷಣ್ಮುಖಾನಂದ ಹಾಲಲ್ಲಿ ಕೂಡ ಹಾಡಿದ ನೆನಪಿದೆ ನನಗೆ. ಅವ್ರ ಜೊತೆ ಹಲವಾರು ಕಾರ್ಯಕ್ರಮಗಳನ್ನು ಹಾಡಿದ್ದೀನಿ. ಆಮೇಲೆ ರಮೇಶ್ ಚಂದ್ರ ಅವ್ರ ಜೊತೆ ಹಲವಾರು ವೇದಿಕೆಗಳಲ್ಲಿ ಹಾಡಿದ್ದೀನಿ, ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ. ಆಮೇಲೆ ಇದರಲ್ಲಿ ETVಯಲ್ಲಿ ಎದೆ ತುಂಬಿ ಹಾಡುವೇನೋ ಕಾರ್ಯಕ್ರಮ ಬಂದ ಮೇಲೆ SPB ಅವರ ಕಾರ್ಯಕ್ರಮಗಳು, ಅವ್ರದ್ದಂತೂ ಇನ್ನೂ ದೊಡ್ಡ ದೊಡ್ಡ ವೇದಿಕೆಗಳು, ಆಳ್ವಾಸ್ ವಿರಾಸತ್ ಇರ್ಬೋದು, ಶ್ರವಣಬೆಳಗೊಳ, ಬೇಲೂರು ಹಳೆಬೀಡು ಉತ್ಸವ ಇರ್ಬೋದು, ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಮ್ಮ ಬ್ಯಾಂಗ್ಳೂರಲ್ಲಿ ಹಲವಾರು ಕಡೆ ಹಾಡಿದ್ದೀನಿ ನಾನು.
ಸುಮಾರು 30ಕ್ಕಿಂತ ಹೆಚ್ಚು ಚಲನಚಿತ್ರಗಳಲ್ಲಿ ನೀವು ಹಾಡಿದ್ದೀರಿ. ಮೊದಲ ಚಲನಚಿತ್ರ ಯಾವುದು?
ಹ್ಞೂ.
ಚಲನಚಿತ್ರ ಗೀತೆಗಳ ಪಯಣವನ್ನು ನೆನಪಿಸಿಕೊಳ್ಳಬಹುದಾ?
ನಾನು ಚಲನಚಿತ್ರಗೀತೆಗಳನ್ನು ಕಾರ್ಯಕ್ರಮಗಳಲ್ಲಿ ಹಾಡ್ತಾ ಇದ್ದೆ. ಯಾಕಂದರೆ ಜಾನಕಿ ಅಮ್ಮ ಅಂದರೆ ತುಂಬ ಇಷ್ಟ. ಅವರ ಹಾಡುಗಳನ್ನು ಪ್ರತಿ ಕಾರ್ಯಕ್ರಮಗಳಲ್ಲಿ ಹಾಡ್ತಾನೆ ಇದ್ದೆ ನಾನು. ಹಾಗಾಗಿ ಚಲನಚಿತ್ರಗೀತೆ ನನಗೇನು ಹೊಸದು ಅಂತ ಏನೂ ಇರಲಿಲ್ಲ. ಭಕ್ತಿಗೀತೆಗಳು, ಇದು ಭಾವಗೀತೆಗಳು ನನಗೆ ನನ್ನ ಇಷ್ಟದ ಕ್ಷೇತ್ರ ಆಗಿತ್ತು. ಹೀಗೆ ಒಂದು ಸಲ ಬರೀ ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದೆ, ಜನಪದ ಗೀತೆ, ಭಾವಗೀತೆಗಳನ್ನೇ ಹಾಡ್ತಾ ಇದ್ದೆ. ಆವಾಗ ಕ್ಯಾಸೆಟ್ ಯುಗ ಅಲ್ವಾ, ಎಷ್ಟೊಂದು ಕ್ಯಾಸೆಟ್ಗಳು ಬರ್ತಾ ಇತ್ತು. ಆ ಸಮಯದಲ್ಲಿ ನಮ್ಮ ಸಾಧು ಕೋಕಿಲ ಅವರು ಇನ್ನೂ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿಲ್ಲ. ಈ ಕ್ಯಾಸೆಟ್ಗಳಿಗೆಲ್ಲ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾ ಇದ್ರು. ಅವ್ರದ್ದೊಂದು ಅವರ ಫಸ್ಟ್ ಫಿಲಮು ಕೊಡವಾದ ಮಂದಾರ ಹೂವು ಅಂತ, ಅದಕ್ಕೆ ಒಂದು ಹಾಡನ್ನ ನನ್ನ ಹತ್ರ ಹಾಡಿಸಿದ್ರು. ಅದಾದಮೇಲೆ ಒಂದು 2-3 ತಿಂಗಳಲ್ಲಿ ಹಂಸಲೇಖ ಅವ್ರದ್ದು ಗೋಲಿಬಾರ್ ಅಂತ ಒಂದು ಫಿಲಮ್ಗೆ ರೀ ರೆಕಾರ್ಡಿಂಗ್ ಬಿಟ್ಟು ಒಂದು 2-3 ಹಾಡಿದ್ದೆ. ಹಾಗೆ ರಾಜೇಶ್ ರಾಮನಾಥನ್ ಅವ್ರದ್ದು ಒಂದು 2 ಮೂವಿ, ನಮ್ಮ ಅಶ್ವಥ್ ಅವ್ರದ್ದು ಒಂದೆರಡು, ಅವರ ಡೈರೆಕ್ಷನ್ ಒಂದು 2-3, ಈ ಥರ ಸುಮಾರು ಹಾಡಿದ್ದೀನಿ. ಜಯೇಶ್ ಅರವಿಂದ್ ಅವರು, ನೀವು ಹೇಳಿದಂಗೆ ಕೃಷ್ಣಲೀಲೆ ಟೆಲಿಫಿಲಮು, ಈ ಥರ ಒಂದು 30 ಫಿಲಮ್ಗೆ ಹಾಡಿದ್ದಷ್ಟೇ. ಅಂದರೆ ಜಾಸ್ತಿ ನಾನು ಚಲನಚಿತ್ರಗೀತೆಗಳ ಕಡೆ ಗಮನ ಕೊಡಲಿಲ್ಲ. ಬಂದ ಅವಕಾಶಗಳಿಗೆ ಹೋಗಿ ಹಾಡ್ಬಿಟ್ಟು ಬರ್ತಾ ಇದ್ದೆ. ಹೆಚ್ಚಾಗಿ ನಾನು ಹಾಡಿದ್ದು ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆಗಳು ಜಾಸ್ತಿ ಹಾಡಿರೋದು.
ಇವಾಗ ಕೊಡವ ಭಾಷೆಯ ಮಂದಾರಪೂ ಚಿತ್ರದ ಹಾಡಿನ ಒಂದೆರಡು ಸಾಲುಗಳನ್ನು ನಮಗಾಗಿ ಹಾಡ್ತೀರಾ?
ಹಾಂ, ಒಂದೆರಡು ಲೈನ್ ಅಂದರೆ ಆ ಕೊಡವ ಭಾಷೆ ಅಷ್ಟೇ ಕೊಡವ, ಹಾಡಿರೋದು ಕನ್ನಡ ಹಾಡೋದ್ರಲ್ಲಿ.
ಹಾಂ,
ಚುಕ್ಕಿ ಚುಕ್ಕಿ ಬೆಳ್ಳಿ ಚುಕ್ಕಿ ನೀನೆ ನನ್ನ ಪ್ರೀತಿ ಹಕ್ಕಿ, ಚುಕ್ಕಿ ಚುಕ್ಕಿ ಬೆಳ್ಳಿ ಚುಕ್ಕಿ ನೀನೆ ನನ್ನ ಪ್ರೀತಿ ಹಕ್ಕಿ, ಈ ಥರ ಬರುತ್ತೆ. ಅದು ಹಾಡಿ, ಅದು ಬಹುಶಃ ನಂಗೆ ಗೊತ್ತಿದ್ದಂಗೆ 92ನೇ ಇಸ್ವಿಯಲ್ಲಿ ಹಾಡಿದ್ದು. ಆಯ್ತು, ಇವಾಗ 30 ವರ್ಷ ಆಯಿತಾ, ಜಾಸ್ತಿ ಆಯಿತು.
ಹೌದೌದು. ಪ್ರಿಯ ವೀಕ್ಷಕರೇ, ಶ್ರೀಮತಿ KS ಸುರೇಖಾರವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿ ಮಿಂಚು.